साथियों, इस सस्ते डेटा का सबसे ज्यादा फायदा बिहार के मेरे नौजवानों ने उठाया है। ये जो ರೀಲ್ಸ್ पर ರೀಲ್ಸ್ बन रही है ना, सारी क्रिएटिविटी दिख रही है, उसमें भाजपा और एनडीए की नीतियों का बहुत बड़ा योगदान है। बिहार के बहुत सारे युवा इंटरनेट से अच्छी खासी कमाई भी कर रहे हैं।
ದೇಶದ ಯುವಜನರ ಭವಿಷ್ಯ ರೀಲ್ಸ್ನಲ್ಲಿದೆಯಾ ಅಥವಾ ರಿಸರ್ಚ್ನಲ್ಲಿದೆಯಾ? ಇತ್ತೀಚೆಗೆ ಬಿಹಾರದಲ್ಲಿ ನಡೆದ ಚುನಾವಣಾ ರ್ಯಾಲಿಯೊಂದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ. ಯುವಜನತೆ ತಮ್ಮ ಭವಿಷ್ಯದ ಬಗ್ಗೆ ಗಂಭೀರವಾಗಿ ಪ್ರಶ್ನಿಸ್ತಾ ಇದೆ. ದೇಶದ ನಾಯಕರು ನಮ್ಮನ್ನ ಯಾವ ದಿಕ್ಕಿಗೆ ಕೊಂಡೊಯ್ತಾ ಇದ್ದಾರೆ? ಡಿಜಿಟಲ್ ಇಂಡಿಯಾದ ಕನಸು ಕೇವಲ ರೀಲ್ಸ್ ಮಾಡುವ ಅಗ್ಗದ ಹವ್ಯಾಸಕ್ಕೆ ಸೀಮಿತವಾಗ್ತಾ ಇದೆಯಾ? ಸಂಶೋಧನೆ, ನಾವೀನ್ಯತೆ, ಉದ್ಯೋಗ ಸೃಷ್ಟಿ ಮತ್ತು ಗುಣಮಟ್ಟದ ಶಿಕ್ಷಣದ ಬಗ್ಗೆ ಮಾತನಾಡಬೇಕಾದ ನಾಯಕರು ರೀಲ್ಸ್ ಮಾಡುವುದನ್ನ ಒಂದು ಸಾಧನೆ ಅಂತ ಬಿಂಬಿಸ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಈ ಪ್ರಶ್ನೆಗಳು ಇವತ್ತು ಪ್ರತಿಯೊಬ್ಬ ಭಾರತೀಯ ಯುವಕನ ಮನಸ್ಸಿನಲ್ಲಿ ಮೂಡ್ತಾ ಇವೆ. ಬಿಹಾರದ ಚುನಾವಣಾ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಅವರು ಈಗ ಏನ್ ರೀಲ್ಸ್ ತಯಾರಾಗ್ತಿದೆಯೋ ಅವುಗಳಲ್ಲಿ ಗೋಚರಿಸುವ ಸೃಜನಶೀಲತೆಗೆ ಬಿಜೆಪಿ ಮತ್ತು ಎನ್ಡಿಎ ನೀತಿಗಳ ದೊಡ್ಡ ಕೊಡುಗೆ ಇದೆ. ರೀಲ್ಸ್ ಮೂಲಕ ಯುವಜನರು ಆದಾಯ ಗಳಿಸ್ತಿದ್ದಾರೆ ಅಂತ ಹೇಳಿದ್ರು. ಅಗ್ಗದ ಮೊಬೈಲ್ ಡೇಟಾವನ್ನ ತಮ್ಮ ಸರ್ಕಾರದ ಸಾಧನೆ ಅಂತ ಉಲ್ಲೇಖಿಸ್ತಾ ಯುವಜನತೆಯ ರೀಲ್ಸ್ ಕ್ರಿಯೇಟಿವಿಟಿಯನ್ನ ಅವರು ಶ್ಲಾಘಿಸಿದ್ರು. ಆದರೆ ಈ ಹೇಳಿಕೆ ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಉದ್ಯೋಗ, ಆರೋಗ್ಯ ಅಥವಾ ಶಿಕ್ಷಣದಂತಹ ಗಂಭೀರ ವಿಷಯಗಳಲ್ಲಿ ಹೇಳ್ಕೊಳ್ಳುವಂತಹ ಸಾಧನೆಗಳಿಲ್ಲದೆ ಇದ್ದಾಗ ರೀಲ್ಸ್ ಮಾಡೋದನ್ನೇ ಸಾಧನೆ ಅಂತ ಬಿಂಬಿಸಲಾಗ್ತಿದೆ ಅಂತ ಅನೇಕರು ತೀವ್ರವಾಗಿ ಟೀಕಿಸಿದ್ದಾರೆ. ಡಿಜಿಟಲ್ ಇಂಡಿಯಾದ ಮೂಲ ಆಶಯ ಇದಾಗಿರಲಿಲ್ಲ. ತಂತ್ರಜ್ಞಾನದ ಮೂಲಕ ನಾವೀನ್ಯತೆಯನ್ನ ಉತ್ತೇಜಿಸೋದು, ಶಿಕ್ಷಣವನ್ನ ಎಲ್ಲರಿಗೂ ತಲುಪಿಸೋದು ಮತ್ತು ಜ್ಞಾನದ ಅಂತರವನ್ನ ಕಡಿಮೆ ಮಾಡೋದಾಗಿತ್ತು. ಆದರೆ ದೇಶದ ನಾಯಕರು ಕೇವಲ ರೀಲ್ಸ್ ತಯಾರಿಕೆಯನ್ನ ಶ್ಲಾಘಿಸ್ತಾ ಇರೋದು ಡಿಜಿಟಲ್ ಸಬಲೀಕರಣದ ಬದಲು ಡಿಜಿಟಲ್ ಪಲಾಯನವಾದವನ್ನ ಪ್ರೋತ್ಸಾಹಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಡಿಜಿಟಲ್ ಇಂಡಿಯಾ ಈಗ ಇನ್ಸ್ಟಾಗ್ರಾಮ್ ಇಂಡಿಯಾ ಆಗಿ ಬದಲಾಗ್ತಾ ಇದೆಯಾ? ಇದು ಯುವಕರ ಗಮನವನ್ನ ಮೂಲಭೂತ ಸಮಸ್ಯೆಗಳಿಂದ ಬೇರೆ ಕಡೆಗೆ ಸೆಳೆಯುವ ತಂತ್ರನ ಅಂತ ನೆಟ್ಟಿಗರು ಪ್ರಶ್ನಿಸುತ್ತಿದ್ದಾರೆ. ಪ್ರಧಾನಿ ಮೋದಿ ಅವರ ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಹಳೆಯ ಹೇಳಿಕೆಯೊಂದು ಮತ್ತೆ ಮುನ್ನೆಲೆಗೆ ಬಂದಿದೆ. ಆ ಹೇಳಿಕೆಯಲ್ಲಿ ರಾಹುಲ್ ಗಾಂಧಿ ಭಾರತದ ಯುವಜನತೆ ಮೊಬೈಲ್ನಲ್ಲಿ ಗಂಟೆಗಟ್ಟಲೆ ರೀಲ್ಸ್ ನೋಡೋದರ ಹಿಂದಿರುವ ಆರ್ಥಿಕ ವಾಸ್ತವವನ್ನ ತೆರೆದಿಟ್ಟಿದ್ರು. ನಮ್ಮ ಯುವಕರು ದಿನಕ್ಕೆ ಏಳೆಂಟು ಗಂಟೆಗಳ ಕಾಲ ರೀಲ್ಸ್ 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 ನೋಡ್ತಾನೆ ಇರ್ತಾರೆ. ಆದ್ರೆ ಆ ಫೋನನ್ನ ಯಾರು ತಯಾರಿಸಿದ್ದು? ಚೀನಾದ ಯುವಕರು. ನಮ್ಮ ಯುವಕರು ರೀಲ್ಸ್ ನೋಡ್ತಿದ್ರೆ ಚೀನಾದ ಯುವಕರು ಅದಕ್ಕೆ ಬೇಕಾದ ಫೋನ್ಗಳನ್ನ ತಯಾರಿಸಿ ಲಾಭ ಪಡಿತಿದ್ದಾರೆ. ನಾನಂತಹ ದಿನವನ್ನ ನೋಡೋಕೆ ಬಯಸ್ತೀನಿ. ನಮ್ಮ ಯುವಕನೊಬ್ಬ ತನ್ನ ಫೋನನ್ನ ತಿರುಗಿಸಿದಾಗ ಅದರ ಮೇಲೆ ಮೇಡ್ ಇನ್ ಮಧ್ಯಪ್ರದೇಶ ಅಂತ ಬರೆದಿರ್ಬೇಕು ಅಂತ ರಾಹುಲ್ ಹೇಳಿದ್ರು. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ಎರಡು ಹೇಳಿಕೆಗಳನ್ನ ಹೋಲಿಸಲಾಗ್ತಿದೆ.
आम युवा छह सात घंटे मोबाइल फोन पे रील्स देखता है।
छह सात घंटे यूं यूं देखता रहेगा, रील रील रील। और भैया ये जो फोन है जिसपे वो रील देख रहा है, बनाया किसने? ये चाइना के युवा ने, चाइना के युवा ने बनाया और हिंदुस्तान के अरबपतियों ने चाइना का माल हिंदुस्तान में बेचा, रोजगार छीन लिया। चाइना के युवा, युवा को फायदा हो रहा है और हमारा जो युवा है सात सात घंटे रील देख रहा है। ये है ये है चमत्कार। अब मैं चाहता हूं कि ऐसा दिन आए कि यहां पे एक युवा रील देखे पंद्रह मिनट और फिर फोन को ऐसे घुमाए, उस पर लिखा हो मेड इन मध्य प्रदेश। ये मैं चाहता हूं और इसमें आपकी जरूरत होगी। मोदी जी ये नहीं चाहते। मोदी जी चाहते मोदी जी चाहते हैं मोदी जी चाहते हैं कि आप कि आप मोदी जी चाहते हैं कि आप दिन भर दिन भर मोबाइल पे रहो, जय श्री राम बोलो और भूखे मर जाओ। यह है। बहुत बहुत धन्यवाद, नमस्कार, जय हिंद।
ಮೋದಿಯವರು ಮನೋರಂಜನೆಯ ಬಗ್ಗೆ ಮಾತನಾಡಿದ್ರೆ ರಾಹುಲ್ ಗಾಂಧಿ ಅವರು ವಾಸ್ತವ ಮತ್ತು ಆರ್ಥಿಕತೆಯ ಬಗ್ಗೆ ಮಾತನಾಡ್ತಾರೆ ಅನ್ನೋ ಚರ್ಚೆ ಜೋರಾಗಿದೆ. ಒಬ್ಬರು ಯುವಜನತೆಯನ್ನ ಕನಸಿನ ಜಗತ್ತಿನಲ್ಲಿ ಇಡೋಕೆ ಪ್ರಯತ್ನಿಸಿದ್ರೆ ಮತ್ತೊಬ್ಬರು ಅವರಿಗೆ ವಾಸ್ತವದ ಕನ್ನಡಿ ಹಿಡಿತಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಿದೆ. ಹೌದು, ಡೇಟಾ ಅಗ್ಗವಾಗಿದೆ. ಆದರೆ ಗುಣಮಟ್ಟದ ಶಿಕ್ಷಣ ದುಬಾರಿಯಾಗಿರುವಾಗ, ನಿರುದ್ಯೋಗ ಗಗನಕ್ಕೇರಿರುವಾಗ ಈ ಅಗ್ಗದ ಡೇಟಾದ ನಿಜವಾದ ಪ್ರಯೋಜನ ಏನು? ಕನಸುಗಳು ಇನ್ನೂ ಕೈಗೆಟುಕ್ತಾ ಇಲ್ಲ. ಇಂಟರ್ನೆಟ್ ಪ್ರವೇಶ ಹೆಚ್ಚಾಗಿದೆ, ಆದರೆ ಬೌದ್ಧಿಕ ಪ್ರವೇಶ ಕುಗ್ಗಿದಂತಿದೆ. ಯುವಕರು ತಮ್ಮ ಭವಿಷ್ಯದ ಬಗ್ಗೆ ಚಿಂತಿಸೋದಕ್ಕಿಂತ ಹೆಚ್ಚಾಗಿ ಫಾಲೋವರ್ಸ್ಗಳನ್ನ ಗಳಿಸೋಕೆ ಸಮಯ ವ್ಯರ್ಥ ಮಾಡ್ತಿದ್ರೆ ಅದು ಸಬಲೀಕರಣವಲ್ಲ, ಬದಲಾಗಿ ಗಮನವನ್ನ ಬೇರೆ ಕಡೆಗೆ ಸೆಳೆಯುವ ತಂತ್ರ. ನಿಜವಾದ ಉದ್ಯೋಗಗಳನ್ನ ಸೃಷ್ಟಿ ಮಾಡೋಕೆ ವಿಫಲವಾದಾಗ ಇಂಟರ್ನೆಟ್ ಖ್ಯಾತಿಯೇ ಒಂದು ಉದ್ಯೋಗ ಅಂತ ಮನವರಿಕೆ ಮಾಡುವ ಪ್ರಯತ್ನ ಇದಾಗಿದೆ. ಇದು ಡಿಜಿಟಲ್ ಇಂಡಿಯಾ ಅಲ್ಲ, ಇದು ಭ್ರಮೆಗಳ ಭಾರತ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ರೀಲ್ಸ್ ಮಾಡೋದೇ ಒಂದು ವೃತ್ತಿ ಅಂತಾದ್ರೆ ಅದಕ್ಕೊಂದು ವಿಶ್ವವಿದ್ಯಾನಿಲಯವನ್ನ ತೆರೆದು ಪ್ರಧಾನಮಂತ್ರಿಗಳೇ ಅದರ ಡೀನ್ ಆಗ್ಲಿ ಅಂತ ನೆಟ್ಟಿಗರೊಬ್ಬರು ವ್ಯಂಗ್ಯವಾಡಿದ್ದಾರೆ. ಪ್ರಧಾನಮಂತ್ರಿಗಳ ಈ ಡಿಜಿಟಲ್ ಆಶಾವಾದದ ಹಿಂದೆ ಕಠೋರ ವಾಸ್ತವ ಅಡಗಿದೆ. ಭಾರತದಲ್ಲಿ ಪದವೀಧರ ನಿರುದ್ಯೋಗ ದರ ಅಪಾಯಕಾರಿ ಮಟ್ಟದಲ್ಲಿದೆ. ಸಂಶೋಧನೆಗೆ ಮೀಸಲಿಡುವ ಅನುದಾನ ಸ್ಥಗಿತಗೊಂಡಿದೆ. ಪ್ರತಿಭೆಗಳ ವಲಸೆ ಹೆಚ್ಚಾಗ್ತಿದೆ. ಆದರೂ ನಮ್ಮ ನಾಯಕರಿಗೆ ಇಂಟರ್ನೆಟ್ ಕ್ರಾಂತಿಯಲ್ಲಿ ರೀಲ್ಸ್ ಹೊರತುಪಡಿಸಿ ಬೇರೇನೂ ಮಹತ್ವದಾಗಿ ಕಾಣಿಸ್ತಿಲ್ಲ. ಇದನ್ನ ಕೆಲವರು ಅಮೃತ ಕಾಲದ ಆಪ್ಟಿಕ್ಸ್ ಕಾರ್ಖಾನೆ ಅಂತ ಕರೀತಾರೆ. ಹೊಳೆಯುವ ಘೋಷಣೆಗಳು ಮತ್ತು ಖಾಲಿ ಭರವಸೆಗಳ ಯುಗ. ಬುಲೆಟ್ ರೈಲು, ಸ್ಮಾರ್ಟ್ ಸಿಟಿಗಳಂತೆ ರೀಲ್ಸ್ ಕ್ರಾಂತಿಯೂ ಕೇವಲ ಮಾತುಗಳಲ್ಲಿ ಮಾರಾಟವಾಗ್ತಿದೆ. ಇಲ್ಲಿ ಕಾಣೋದಷ್ಟೇ ಸತ್ಯ. ಹಾಗಾಗಿನೇ ರಿಸರ್ಚ್ ಬದಲು ರೀಲ್ಸ್ ಮುನ್ನೆಲೆಗೆ ಬಂದಿದೆ. ನೂರ ನಲವತ್ತು ಕೋಟಿ ಜನರಿರುವ ದೇಶದ ಪ್ರಧಾನಮಂತ್ರಿಗಳು ನಾವೀನ್ಯತೆ, ಶಿಕ್ಷಣ ಮತ್ತು ಉದ್ಯೋಗದ ಬಗ್ಗೆ ಮಾತನಾಡಬೇಕೇ ಹೊರತು ವೈರಲ್ ಟ್ರೆಂಡ್ಗಳ ಬಗ್ಗೆ ಅಲ್ಲ.
ಭಾರತಕ್ಕೆ ಮತ್ತೊಂದು ಪ್ರೇರಕ ಘೋಷಣೆಯ ಅಗತ್ಯವಿಲ್ಲ, ಬದಲಾಗಿ ಸ್ಪಷ್ಟ ನೀತಿಯ ಅಗತ್ಯವಿದೆ. ಡೋಪಮೈನ್ ನೀಡುವ ಡಿಜಿಟಲ್ ಇಂಡಿಯಾ ಅಲ್ಲ, ಸಂಶೋಧನೆ ಮತ್ತು ಸುಧಾರಣೆಯ ಮೇಲೆ ನಿಂತ ತರ್ಕಬದ್ಧ ಭಾರತ ಬೇಕಾಗಿದೆ. ಸಮಸ್ಯೆ ಯುವಕರದ್ದಲ್ಲ, ಮನೋರಂಜನೆಯನ್ನೇ ಸಬಲೀಕರಣ ಅಂತ ತಪ್ಪಾಗಿ ಭಾವಿಸುವ ನಾಯಕತ್ವದಲ್ಲಿದೆ. ದೇಶದ ಯುವಜನತೆಗೆ ಬೇಕಿರೋದು ಸುಧಾರಣೆಗಳು, ರೀಲ್ಸ್ಗಳಲ್ಲ. ಜೀವನೋಪಾಯಗಳು, ಲೈಕ್ಗಳಲ್ಲ. ಇದು ಪ್ರಗತಿಯಲ್ಲ, ಇದು ಕೇವಲ ಪ್ರದರ್ಶನ. ದೇಶದ ಭವಿಷ್ಯವನ್ನ ರೀಲ್ಸ್ನ ಅಲ್ಪಕಾಲಿಕ ಖುಷಿಯಲ್ಲಿ ಅಡವಿಡುವ ಬದಲು ಸಂಶೋಧನೆಯ ಗಟ್ಟಿಯಾದ ಅಡಿಪಾಯದ ಮೇಲೆ ಕಟ್ಟಬೇಕಿದೆ. ಆಳುವವರು ಇತ್ತ ಗಮನ ಹರಿಸಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.